ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಹಳೆ ಕಂಟೆಸ್ಟೆಂಟ್ಗಳನ್ನ ಕರೆಸಿ ವಾರ ಪೂರ್ತಿ ಗಿಲ್ಲಿನ ಕುಗ್ಗಿಸಿದ್ದಲ್ದೆ ಕಣ್ಣೀರೇ ಹಾಕಿಸ್ಬಿಟ್ರ ಬಿಗ್ ಬಾಸ್. ಗಿಲ್ಲಿ ಪರ ನಿಂತು ಅತಿಥಿಗಳಿಗೆ ತರಾಟೆ ತೆಗೆದುಕೊಳ್ಬೇಕಾಗಿದ್ದ ಕಾವ್ಯ ಮತ್ತು ಮನೆ ಮಂದಿ ಗಿಲ್ಲಿದೇ ತಪ್ಪು ಅಂತಿದ್ದಾರೆ. ಇದು ಸಾಲದು ಅಂತ ಸುದೀಪ್ ಅವರು ಕೂಡ ಗಿಲ್ಲಿ ನೀನು ಹೋಟೆಲ್ಗೆ ಹೋದಾಗ ವೇಟರ್ ಹೀಗೆ ಮಾಡಿದ್ರೆ ಸುಮ್ಮನೆ ಇರ್ತಿದ್ಯಾ ಎಂದು ಕಿಚ್ಚ ಕೇಳಿದ ಪ್ರಶ್ನೆಗೆ ಮೌನವಾದಂತಹ ಗಿಲ್ಲಿ ಕಣ್ಣೀರಿಟ್ಟಿದ್ದಾರೆ. ಗಿಲ್ಲಿಯ ಕಣ್ಣೀರಿಗೆ ಮರುಗಿದ ಅಭಿಮಾನಿಗಳು, ಪ್ಯಾಲೇಸ್ಗೆ ಬಂದ ಅತಿಥಿಗಳು ಬಿಬಿ ಪ್ಯಾಲೇಸ್ನ ಸ್ಟಾಫ್ಗಳ ಮೇಲೆ ದರ್ಪ ತೋರಿದ್ರೆ ಸುಮ್ಮನಿರ್ಬೇಕಾ ಅಂತ ಕಿಚ್ಚನಿಗೆ ಪ್ರಶ್ನೆ ಮಾಡ್ತಿದ್ದಾರೆ. ಅಷ್ಟು ಯಾಕೆ, ಮನೆ ಮಂದಿಯ ಪರವಾಗಿ ಸ್ಟ್ಯಾಂಡ್ ತೆಗೆದುಕೊಳ್ಳುವ ಗಿಲ್ಲಿಯ ಪರವಾಗಿ ಒಬ್ರು ಕೂಡ, ಅದರಲ್ಲೂ ಕಾವ್ಯ ಕೂಡ ಗಿಲ್ಲಿಯ ಪರವಾಗಿ ನಿಲ್ಲದಿರುವುದು ವಿಪರ್ಯಾಸ ಅಂತಿದ್ದಾರೆ. ಹಾಗಾಗಿ ಇನ್ಮುಂದೆ ಗಿಲ್ಲಿಗೆ ನಿನ್ನಾಟ ನೀನಾಡು ಅಂತಿದ್ದಾರೆ ವೀಕ್ಷಕ ಪ್ರಭುಗಳು. ಹಾಗಾದ್ರೆ ಬನ್ನಿ ಏನಾಯ್ತು ಅನ್ನೋದನ್ನ ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಇವತ್ತು ಅಪ್ಡೇಟ್ ಆಗಿರುವಂತಹ ಮೂರನೇ ಪ್ರೋಮೋ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಈ ಪ್ರೋಮೋದಲ್ಲಿ ಎಲ್ಲರಿಗೂ ಬೇಸರ ಮೂಡಿಸಿದ್ದೆ ಗಿಲ್ಲಿಯ ಮೌನ ಮತ್ತೆ ಗಿಲ್ಲಿಯ ಕಣ್ಣಂಚಲ್ಲಿದ್ದಂತಹ ಕಣ್ಣೀರು. ಯಾಕೆ ಅಂತ ಕೇಳಿದ್ರೆ, ಈ ವಾರ ಪೂರ್ತಿ ಅತಿಥಿಗಳು ಅಂತ ಏನು ಹಳೆ ಕಂಟೆಸ್ಟೆಂಟ್ಗಳು 5 ಜನ ಬಂದ್ರಲ್ಲ, ಅವರಲ್ಲಿ ಮಂಜು ಮತ್ತೆ ರಜತ್ ಆಡಿರುವಂತಹ ಆ ದೊಂಬರಾಟಕ್ಕೆ ಬೇಸತ್ತಂತಹ ಗಿಲ್ಲಿ ತಾನು ಮಾಡದೇ ಇರುವಂತಹ ತಪ್ಪುಗಳಿಗೆ ಇವತ್ತು ಎಲ್ಲರ ಹತ್ರ ಮಾತಾಡಿಸ್ಕೊಳ್ಳುವಂತಹ ಸ್ಥಿತಿಗೆ ತಲುಪಿಟ್ಟಿದ್ದಾರೆ. ಅಂದ್ರೆ ಏನೇ ಒಂದು ಸಣ್ಣದಾಗಿ ಮಾತನಾಡಿದ್ರು ಸಹಿತ, ಏನೋ ಒಂದು ಕಾಮಿಡಿ ಮಾಡಿದ್ರು ಸಹಿತ ಎಲ್ಲದಕ್ಕೂ ಕೂಡ ಟಾಂಟ್ ಹೊಡೆಯುವಂತಹ ಅತಿಥಿಗಳು, ಹಾಗೆ ಎಲ್ಲದರಲ್ಲೂ ಕೂಡ ಕುಗ್ಗಿಸುವ ಪ್ರಯತ್ನವನ್ನ ಗಿಲ್ಲಿಗೆ ಮಾಡ್ತಾನೆ ಇದ್ರು. ಎಷ್ಟಾಗುತ್ತೋ ಅಷ್ಟು ಸೈಲೆಂಟ್ ಆಗಿರ್ಬೇಕು ನೀನು, ಏನು ಮಾತನಾಡೋ ಹಾಗೆ ಇಲ್ಲ ಅಂತ ಹೇಳ್ತಾ ಇದ್ರು. ಅಷ್ಟೇ ಅಲ್ಲ, ಗಿಲ್ಲಿ ಈ ವಾರದ ಕ್ಯಾರೆಕ್ಟರ್ ಏನಾಗಿತ್ತು ಗಿಲ್ಲಿಗೆ ಅಂತಂದ್ರೆ ವೇಟರ್ ಆಗಿದ್ರು. ಸೊ ಇಲ್ಲಿ ವೇಟರ್ ಕೆಲಸ ಏನು? ಆರ್ಡರ್ ತಗೊಳ್ಳೋದಲ್ವಾ? ಸೊ ಇಲ್ಲಿ ಆರ್ಡರ್ ಅಷ್ಟೇ ತಗೊಳ್ತಾ ಇದ್ರ ಗಿಲ್ಲಿ, ಅಲ್ಲಿ ಸಾರಿಸಿ ಗುಡ್ಸೋ ಕೆಲಸವನ್ನು ಕೂಡ ಈ ಬಂದಂತ ಅತಿಥಿಗಳು ಮಾಡ್ತಾ ಇದ್ರು. ಒಂದು ಪ್ಯಾಲೇಸ್ಗೆ ಅಂತ ಹೋದ್ರೆ ವೇಟರ್ ಜೊತೆಗೆ ಈ ರೀತಿಯಾಗಿ ಬಂದಂತ ಅತಿಥಿಗಳು ನಡೆಸ್ಕೊಳ್ತಾರ ಅಂತಾನೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ ನೋಡ್ತಾ ಇರುವಂತಹ ಜನಗಳು. ಇಲ್ಲಿ ನೋಡಿ, ಈ ವಾರದ ಟಾಸ್ಕ್ ಅನ್ನ ಗಮನಿಸ್ತಾ ಇದ್ರೆ ಬೇಕು ಬೇಕು ಅಂತ ಹೇಳಿ ಬಿಗ್ ಬಾಸ್ ಈ ರೀತಿಯಾಗಿಯೇ ಗಿಮಿಕ್ ಮಾಡ್ತಾ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಇಲ್ಲಿ ಗಿಲ್ಲಿಯ ಜೊತೆಗೆ ವೇಟರ್ ಆಗಿದ್ದಂತಹ ಅಶ್ವಿನಿಗೆ ಯಾರು ಕೂಡ ಕಮಕ್ ಕಿಮಕ್ ಅಂತ ಇರ್ಲಿಲ್ಲ, ಅಶ್ವಿನಿಯ ಸಹವಾಸಕ್ಕೆ ಹೋಗ್ಲಿಲ್ಲ. ಆದ್ರೆ ಗಿಲ್ಲಿಗೆ ಮಾತ್ರ ಎಲ್ಲರೂ ಕೂಡ ಟಾರ್ಚರ್ ಕೊಡ್ತಾನೆ ಇದ್ರು. ಬಂದಂತಹ ಅತಿಥಿಗಳು ಒಂದಾದ್ಮೇಲೆ ಒಂದು ಕೆಲಸಗಳನ್ನ ಹೇಳೋದು, ಎಷ್ಟಾಗುತ್ತೋ ಅಷ್ಟು ಜೀವ ತಿನ್ನುವಂತ ಕೆಲಸವನ್ನ ಮಾಡೋದು, ಹೀಗೆ ಒಂದಷ್ಟು ತಲಹರಟೆ ಕೆಲಸಗಳನ್ನ ಮಾಡಿದ್ರು. ಅದೆಲ್ಲವನ್ನು ಕೂಡ ತಡೆದುಕೊಂಡ್ರು ಗಿಲ್ಲಿ. ಯಾರಿಗೂ ಕೂಡ ಕೆಟ್ಟದಾಗಿ ಮಾತನಾಡಿಲ್ಲ, ನಿಂದಿಸಿಲ್ಲ. ಆದ್ರೆ ವಿತ್ ರೆಸ್ಪೆಕ್ಟ್ಫುಲ್ ಆಗಿ ಎಲ್ಲರ ಜೊತೆಗೂ ಕೂಡ ಕಾಮಿಡಿಯಾಗಿ ತಮಾಷೆಯಾಗಿ ಮಾತಾಡ್ಕೊಂಡು ಹೋಗುವಂತಹ ಗಿಲ್ಲಿ ನಟನಿಗೆ ಇವರೆಲ್ಲ ಯಾವ ರೀತಿಯಾಗಿ ಅಪವಾದವನ್ನ ಹೊರಿಸ್ತಾ ಇದ್ರು ಅಂತಂದ್ರೆ, ನಮಗೆ ತುಂಬಾ ಕೆಟ್ಟದಾಗಿ ಮಾತಾಡ್ಬಿಟ್ಟಿದ್ದಾನೆ, ನಮಗೆ ಹಂಗಂದಿದ್ದಾನೆ ಹಿಂಗಂದಿದ್ದಾನೆ ಹಾಗೆ ಹೀಗೆ ಅನ್ನೋ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ಬಟ್ ಇವರು ಬಿಗ್ ಬಾಸ್ ಮನೆಗೆ ಬಂದ ಕೂಡಲೇ ಇವರ ವೇ ಆಫ್ ಗೆಸ್ಚರ್ ಯಾವ ರೀತಿಯಾಗಿತ್ತು ಅಂತಂದ್ರೆ, ಯಾರು ಕೂಡ ಇವ್ರ ಜೊತೆ ಆತ್ಮೀಯವಾಗಿ ಮಾತಾಡ್ಲಿಕ್ಕೆ ಯಾರಿಗೂ ಮನಸ್ಸಾಗ್ಲಿಲ್ಲ. ಮಂಜು ಬಂದಿರುವಂತಹ ರೀತಿ, ರಜತ್ ಗಿಲ್ಲಿ ಜೊತೆ ಮಾತನಾಡಿರುವಂತಹ ರೀತಿ, ಒಂದ್ ರೀತಿ ಇವ್ರಿಗೆ ಮರ್ಯಾದೆನೆ ಕೊಡಬಾರ್ದಪ್ಪ ಅನ್ನೋ ರೀತಿಯಾಗಿ ಅವರು ನಡ್ಕೊಂಡ್ರು. ಗೊತ್ತಿಲ್ಲ ಬಿಗ್ ಬಾಸ್ ಇವ್ರಿಗೆ ನೀವು ಇದೇ ರೀತಿಯಾಗಿ ಇರಬೇಕು ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳ್ಕೊಟ್ಟಿದ್ರು ಏನೋ ಗೊತ್ತಿಲ್ಲ. ಯಾಕಂತಂದ್ರೆ ಇಲ್ಲಿ ಬಂದಂತ ಅತಿಥಿಗಳದ್ದು ತಪ್ಪು ಅಂತ ನಾವು ಹೇಳಕ್ಕಾಗಂಗಿಲ್ಲ. ಇದರ ಹಿಂದೆ ಏನ್ ಸ್ಕ್ರಿಪ್ಟ್ ಇರುತ್ತೋ ಅಂತ ನಮಗೇನ್ ಗೊತ್ತು ಅಲ್ವಾ? ಹೀಗಾಗಿ ಬಂದಂತಹ ಮಂಜು ಆಗ್ಲಿ ರಜತ್ ಆಗ್ಲಿ ಅವರ ಬಿಹೇವಿಯರ್ ಕಂಪ್ಲೀಟ್ ಆಗಿ ಚೇಂಜ್ ಇತ್ತು. ಹಾಗೆ ಈ ವಾರ ಪೂರ್ತಿ ಆಟಗಳನ್ನ ನೋಡ್ತಾ ಹೋದ್ರೆ ನಿಮಗ್ ಗೊತ್ತು ಗಿಲ್ಲಿ ಯಾವ ರೀತಿ ಅಂತಂದ್ರೆ ಮಾತಿನಲ್ಲಿ ತುಂಬಾ ಚತುರ ಅವರು. ಆಮೇಲೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಒಂದೊಳ್ಳೆ ಕಾಮಿಕ್ ಸೆನ್ಸ್ ಇದೆ ಅವರಿಗೆ. ಸೊ ಈ ವಾರ ಹೆಂಗಂತಂದ್ರೆ ಇನ್ನಷ್ಟು ಭರ್ಜರಿ ಆಗಿರುತ್ತೆ. ಯಾಕಂತಂದ್ರೆ ಮಂಜು ಅವರ ಮಾತುಗಳು ಕೂಡ ಗೊತ್ತು ನಿಮ್ಗೆ, ಹಾಗೆ ರಜತ್ ಕೂಡ ಯಾವ ರೀತಿಯಾಗಿ ಮಾತಾಡ್ತಾರೆ, ಇದೆಲ್ಲವೂ ಕೂಡ ನೋಡ್ಕೊಂಡ್ ಬಂದಿರುವಂತ ವೀಕ್ಷಕರಿಗೆ ಈ ಮೂವರು ಒಂದೇ ಸೀಸನ್ ಅಲ್ಲಿ ಕಾಣಿಸ್ಕೊಂಡಿರೋ ಕಾರಣಕ್ಕಾಗಿ ಈ ವಾರ ಕಾಮಿಡಿಗೆ ಮತ್ತೆ ಎಂಟರ್ಟೈನ್ಮೆಂಟ್ಗೆ ಬರ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಎಲ್ಲ ಉಲ್ಟಾ ಪಲ್ಟಾ ಕೇಸ್ ಆಗೋಗ್ಬಿಡ್ತು. ಹಾಗಾಗಿಯೇ ವೀಕ್ಷಕರ ನಿರೀಕ್ಷೆ ಹುಸಿಯಾಯ್ತು. ಇಲ್ಲಿ ನೋಡಿ ಈ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರು, ಇಲ್ಲಿ ನೋಡಿ ಈ ಪ್ರೋಮೋದಲ್ಲಿ ಒಂದ್ ವಿಚಾರ ಗೊತ್ತಾಗತ್ತೆ. ಏನಂತಂದ್ರೆ ಮನೆ ಮಂದಿ ಯಾರು ಕೂಡ ಗಿಲ್ಲಿಯ ಪರವಾಗಿ ನಿಂತ್ಕೊಳ್ಳಂಗಿಲ್ಲ, ಯಾರಿಗೂ ಕೂಡ ಗಿಲ್ಲಿಯ ಮೇಲೆ ಕಿಂಚಿತ್ತು ಮರ್ಯಾದೆನೂ ಇಲ್ಲ, ಪ್ರೀತಿನೂ ಇಲ್ಲ ಅನ್ನೋದು ಮಾತ್ರ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅದರಲ್ಲಿ ಕಾವ್ಯನೂ ಕೂಡ ಸೇರ್ಪಡೆ ಆಗ್ತಾರೆ. ನೋಡಿ, ಎಲ್ಲದರಲ್ಲೂ ಕೂಡ ಕಾವ್ಯಾಳನ್ನ ಸೇವ್ ಮಾಡುವಂತಹ ಗಿಲ್ಲಿ ಮತ್ತೆ ರಕ್ಷಿತಾ ಶೆಟ್ಟಿಯನ್ನು ಕೂಡ ಸೇವ್ ಮಾಡ್ತಾನೆ ಇರ್ತಾರೆ ಅವರು. ಅವ್ರ ಜೊತೆಗೇನೆ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗ್ತಿರ್ತಾರೆ. ಮತ್ತೆ ಉಳಿದಂಥವ್ರು ಕೂಡ, ರಘುನು ಕೂಡ ಗಿಲ್ಲಿಯ ಪರವಾಗಿ ಸ್ಟ್ಯಾಂಡ್ ತೆಗೆದುಕೊಳ್ಳೋದಿಲ್ಲ. ಇಲ್ಲಿ ಗಿಲ್ಲಿ ಮನೆಯವರಿಗೋಸ್ಕರ ಅಂದ್ರೆ ಗಿಲ್ಲಿ ಯಾವ ರೀತಿಯಾಗಿ ತಲಾಹರಟೆ ಮಾಡ್ತಾರೆ ಅನ್ನೋದು ಗೊತ್ತಿದೆ. ಹಾಗಿದ್ರು ಸಹಿತ ಇಲ್ಲಿ ಮನೆಯವರಿಗೆಲ್ಲರಿಗೂ ಕೂಡ ಪಾಯಿಂಟ್ಸ್ಗಳು ಬರೋದಿಲ್ಲ ಅನ್ನೋ ಕಾರಣಕ್ಕಾಗಿ ಎಷ್ಟಾಗುತ್ತೋ ಅಷ್ಟು ಸೈಲೆಂಟ್ ಆಗಿ ಇದ್ದಂತಹ ಗಿಲ್ಲಿಗೆ ಎಲ್ಲರೂ ನೀವು ತಪ್ಪು ಮಾಡಿದ್ರಿ ತಪ್ಪು ಮಾಡಿದ್ರಿ ಅಂತ ಹೇಳಿ ಅಪವಾದವನ್ನ ಹೊರಿಸ್ತಾ ಇದ್ದಾರೆ. ಬಟ್ ತಪ್ಪಾಗಿದ್ದು ಎಲ್ಲಿಂದ ಯಾರಿಂದ ಅಂತ ಕೇಳಿದ್ರೆ ಅತಿಥಿಗಳಿಂದ. ಅತಿಥಿಗಳು ಬರುತ್ತಲೇ ಖ್ಯಾತೆಯನ್ನ ತೆಗಿತಾನೆ ಇದ್ರು. ಹಾಗೆ ಗಿಲ್ಲಿನ ಅತಿರೇಕವಾಗಿ ಟಾರ್ಗೆಟ್ ಮಾಡ್ತಾನೆ ಇದ್ರು. ಅದ್ಯಾಕೆ ಅನ್ನೋದನ್ನ ಸುದೀಪ್ ಅವರು ಅದ್ರ ಬಗ್ಗೆ ಕ್ಲಿಯರ್ ಆಗಿ ಹೇಳ್ತಾರೆ, ಕಾದ್ ನೋಡೋಣ. ಅದರ ಜೊತೆಗೆ ಇಲ್ಲಿ ಕಾವ್ಯಾಳ ವಿಚಾರವನ್ನ ತೆಗೆದುಕೊಂಡ್ರೆ ಎಲ್ಲಾ ಟಾಸ್ಕ್ ಅಲ್ಲೂ ಸಹಿತ ಮತ್ತೆ ನಾಮಿನೇಷನ್ ನಲ್ಲಿ ಸಹಿತ ಮತ್ತೆ ಮನೆಯಲ್ಲಿ ಅತಿ ಹೆಚ್ಚಾಗಿ ಕಾವ್ಯಾಳ ಜೊತೆಗೆ ಇರುವಂತಹ ಈ ಗಿಲ್ಲಿ ನಟ ಮತ್ತೆ ಅವ್ರನ್ನ ಎಲ್ಲದರಲ್ಲೂ ಕೂಡ ಸೇವ್ ಮಾಡ್ಲಿಕ್ಕೆ ಅವ್ರು ಪ್ರಯತ್ನಿಸ್ತಿರ್ತಾರೆ. ಸೊ ಹೀಗಿದ್ರೂ ಸಹಿತ ಇವರಿಬ್ಬರ ನಡುವೆ ಪ್ರೀತಿ ಪ್ರೇಮ ಇನ್ನೊಂದು ಇದೆಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಒಂದೊಳ್ಳೆ ಸ್ನೇಹ ಇದೆ ಅಂತ ಎಲ್ಲರೂ ಕೂಡ ನಂಬಿದ್ರು. ಆದ್ರೆ ಇವತ್ತು ಗಿಲ್ಲಿಯ ಪರವಾಗಿ ನಿಲ್ಲದಂತಹ ಆ ಕಾವ್ಯ ಸುದೀಪ್ ಅವ್ರ ಮುಂದೆ ಗಿಲ್ಲಿಯಿಂದ ಬೇಜಾರಾಯ್ತು ಎಲ್ಲರಿಗೂ ಅಂತ ಹೇಳಿದ್ರಲ್ಲ, ಆ ಮಾತು ಮಾತ್ರ ಎಲ್ಲರೂ ಕೂಡ ನೋಡಿದ್ದಾರೆ, ಎಲ್ರಿಗೂ ಕೂಡ ತುಂಬಾ ಬೇಸರ ಆಯ್ತಾ ಅಂತ ಹೇಳ್ಬೋದು. ಕಾವ್ಯ ಈ ಮಾತನ್ನ ಹೇಳುವ ಸಮಯದಲ್ಲಿ ಗಿಲ್ಲಿಯ ರಿಯಾಕ್ಷನ್ ಅನ್ನ ನೋಡಿ ನೀವು, ಯಾವ ರೀತಿಯಾಗಿ ನೀನು ಹಿಂಗೆನಾ, ನೀನು ಹಿಂಗೆ ಹೇಳ್ಬಿಟ್ಟಿಯಾ ಅಂತ ಹೇಳಿ ತುಂಬಾ ಅಂದ್ರೆ ತುಂಬಾ ಬೇಸರ ಮಾಡ್ಕೊಳ್ತಾರೆ ಗಿಲ್ಲಿ. ನಂತರ ಇಲ್ಲಿ ಸುದೀಪ್ ಅವರು ಕೂಡ ಗಿಲ್ಲಿದೆ ತಪ್ಪು ಅಂತ ಮಾತಾಡ್ಬಿಡ್ತಾರೆ. ಸೊ ಅದು ಇನ್ನಷ್ಟು ಗಿಲ್ಲಿಗೆ ನೋವನ್ನ ತರಿಸ್ಲಿಕ್ಕೆ ಕಾರಣ ಆಯ್ತು, ನೋವುಂಟು ಮಾಡ್ತು ಅಂತ ಹೇಳ್ಬೋದು. ಅಂದ್ರೆ ಗಿಲ್ಲಿ ಅವರೇ, ನೀವೊಂದು ಹೋಟೆಲ್ಗೆ ಹೋಗಿರ್ತೀರಾ, ವೇಟರ್ ನಿಮ್ಗೆ ಇದೇ ರೀತಿಯಾಗಿ ನಡ್ಕೊಂಡ್ರೆ, ಅವ್ರು ಹೀಗೆ ಮಾತಾಡ್ಬಿಟ್ರೆ ನೀವು ಸುಮ್ಮನೆ ಇರ್ತೀರಾ ಅಂತ ಕೇಳ್ತಾರೆ ಅವರು. ಸೊ ಆಗ ಗಿಲ್ಲಿ ಏನು ಮಾತಾಡೋದಿಲ್ಲ, ಸುಮ್ಮನಾಗ್ಬಿಡ್ತಾರೆ. ಆಗ ಗಿಲ್ಲಿ ಅವರ ಕಣ್ಣಂಚಲ್ಲಿ ನೀರು ಬರುತ್ತೆ, ತುಂಬಾ ಅವರು ಮಂತ್ರಮುಗ್ಧರಾಗ್ಬಿಡ್ತಾರೆ. ಸೊ ಅದನ್ನ ನೋಡ್ಲಿಕ್ಕೆ ಎಲ್ರಿಗೂ ಕೂಡ ಬೇಜಾರಾಯ್ತು. ತದನಂತರ ಅವ್ರಿಗೆ ಏನಾದ್ರೂ ಒಂದು ಕಾಮಿಡಿ ಮಾಡಿ ಮತ್ತೆ ಅವರನ್ನ ಸಮಾಧಾನ ಮಾಡ್ಬೇಕು ಅಂತ ಸುದೀಪ್ ಅವರು ಇನ್ನೊಂದೇನೋ ನೆಪ ಮಾಡ್ಬೋದು ಅನ್ಸುತ್ತೆ. ಕಾದ್ ನೋಡೋಣ ಏನೆಲ್ಲ ಆಗ್ಬೋದು ಅಂತ ಹೇಳಿ. ಬಟ್ ಈ ಪಂಚಾಯತಿಯಲ್ಲಿ ಯಾರ್ದು ತಪ್ಪು ಅನ್ನೋದನ್ನ ಸರಿಯಾಗಿ ಸ್ಪಷ್ಟವಾಗಿ ಹೇಳ್ಬೇಕಾಗತ್ತೆ ಕಿಚ್ಚ ಸುದೀಪ್ ಅವರು. ಇಲ್ಲ ಹೀಗೆ ನಡ್ಕೊಂಡು ಹೋಗ್ಬಿಟ್ರೆ ಗಿಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಇನ್ನು ಮುಂದೆ ಅವ್ರು ಕಾಮಿಡಿನೂ ಮಾಡೋದಿಲ್ಲ, ಏನು ಮಾಡೋದಿಲ್ಲ, ಸೈಲೆಂಟ್ ಆಗಿ ಇದ್ಬಿಡ್ತಾರೆ. ನೋಡಿ, ಯಾವಾಗ್ಲೂ ಕೂಡ ನಂಬರ್ 1 ಸ್ಥಾನದಲ್ಲಿ ಜೀ ಕನ್ನಡ ಇರ್ತಿತ್ತು. ಅಂಥದ್ರಲ್ಲಿ ಈ ಸೀಸನ್ ನಲ್ಲಿ ಸೀಸನ್ ಒಂದೇ ನಂಬರ್ 1 ಆಗಿಲ್ಲ, ಚಾನಲ್ ಕೂಡ TRPಯಲ್ಲಿ ನಂಬರ್ 1 ಹೋಗಿದೆ. ಸೊ ಇದಕ್ಕೆಲ್ಲ ಕಾರಣ ಗಿಲ್ಲಿಯು ಕೂಡ ಆಗಿರ್ತಾರೆ. ಗಿಲ್ಲಿಯ ಮಾತು, ಕಾಮಿಡಿ ಇದೆಲ್ಲವೂ ಕೂಡ ವರ್ಕ್ ಆಗಿಯೇ ಈ ಬಾರಿಯ ಸೀಸನ್ ಚಾನಲ್ನೇ ನಂಬರ್ 1 ಸ್ಥಾನಕ್ಕೆ ಕರೆದುಕೊಂಡು ಹೋಗ್ಲಿಕ್ಕೆ ಇಲ್ಲಿ ಗಿಲ್ಲಿ ನಟನ ಪಾತ್ರವೂ ಕೂಡ ಮುಖ್ಯವಾಗಿರುತ್ತೆ. ಅಷ್ಟೊಂದು ಗಿಲ್ಲಿಗೆ ಹೊರಗಡೆ ಅಭಿಮಾನಿಗಳಿದ್ದಾರೆ, ಹೀಗಾಗಿ ಗಿಲ್ಲಿಗೆ ಹ್ಯೂಜ್ ಸಪೋರ್ಟಿಂಗ್ ಅಂತೂ ಇದೆ. ಇದೆಲ್ಲ ಗೊತ್ತಿದ್ದು ಕೂಡ ಇವರೆಲ್ಲ ಹಿಂಗ್ ಮಾಡ್ತಿದಾರಲ್ಲ, ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಕಾದ್ ನೋಡೋಣ ಏನೆಲ್ಲ ಆಗ್ಬೋದು ಅಂತ ಹೇಳಿ. ನೀವೇನಾದ್ರೂ ಗಿಲ್ಲಿ ಫ್ಯಾನ್ಸ್ ಆಗಿದ್ರೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಇಲ್ಲಿ ಗಿಲ್ಲಿ ತಪ್ಪೇನು, ಮತ್ತೆ ಇಲ್ಲಿ ಬಿಗ್ ಬಾಸ್ ತಪ್ಪು ಮಾಡ್ತಾ ಅಥವಾ ಗಿಲ್ಲಿ ತಪ್ಪು ಮಾಡಿದ್ರ ಅಥವಾ ಬಂದಂತಹ ಅತಿಥಿಗಳು ತಪ್ಪು ಮಾಡಿದ್ರ, ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದ್ರ ಬಗ್ಗೆ ನಿಮ್ಮ ಅನಲೈಸೇಷನ್ ಏನು ಅದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.